Hey guys, ಎಲ್ರಿಗೂ ನಮಸ್ಕಾರ. Welcome back to my channel. So yeah guys, ಏನಪ್ಪ ಇದು ನೈಟ್ ಟೈಮಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದ್ದಾರೆ ರೆಡಿ ಆಗಿಬಿಟ್ಟು ಅಂತ ನೀವು ಅನ್ಕೊತಾ ಇರ್ಬೋದು. ಸೊ ನಾವು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. So time around three thirty four ಆಗಿತ್ತು ಅಂದ್ಕೊತೀನಿ. ಆ್ಯಂಡ್ ಏನಕ್ಕಪ್ಪ ಇಷ್ಟು ಬೆಳಗ್ಗೆ ಬೆಳಗ್ಗೆ ಹೋಗ್ತಾ ಇರೋದು, ಮೈಸೂರು ಹತ್ರ ತಾನೇ ಬೇಗ ಹೋಗ್ಬೋದಲ್ಲ ಅಂತ ನೀವು ಅನ್ಕೊತಾ ಇರ್ಬೋದು. ಎಸ್, ಬಟ್ ನಾವು ಮತ್ತೆ ರಿಟರ್ನ್ ಬೇಗ ಬರಬೇಕಾಗಿತ್ತು. ಆದ್ದರಿಂದ ಇವಾಗ ಬೇಗ ಮನೆ ಮನೆ ಬಿಟ್ಟು ಬೇಗ ಹೋಗ್ತಾ ಇದ್ದೀವಿ. ಮತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಸಿಕ್ಸ್ ಸೆವೆನ್ ಓ ಕ್ಲಾಕ್ಗೆ ದರ್ಶನ ಮಾಡೋಣ, ದೇವಸ್ಥಾನ ಖಾಲಿಯಾಗಿರುತ್ತೆ, ಮಾರ್ನಿಂಗ್ ಮಾರ್ನಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾ ಇವಾಗ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಈಗ ನಾವು ಮೈಸೂರು ರೀಚ್ ಆದ್ವಿ. And yeah almost six thirty ಆಗಿತ್ತು ಅಂದ್ಕೊತೀನಿ ರೀಚ್ ಆಗೋಷ್ಟರಲ್ಲಿ. ಆ್ಯಂಡ್ ಇವಾಗ ನಾವು ಫುಲ್ ಹಾಗೆ ಮೈಸೂರಿನ ವ್ಯೂ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಬೆಳಗ್ಗೆ ಬೆಳಗ್ಗೆ ಆ ಫಾಗು ಮತ್ತು ಆ ಸನ್ರೈಸ್ ರೇಸ್ ಆಗಲಿ ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಪ್ಲ್ಯಾನ್ ಇದ್ದಿದ್ದು ಬಂದುಬಿಟ್ಟು ಸನ್ರೈಸ್ ಬೆಟ್ಟದ ಮೇಲಿಂದ ನೋಡೋಣ ಅಂತ. ಅನ್ಫಾರ್ಚುನೇಟ್ಲಿ ಸ್ವಲ್ಪ ನಮ್ಮ ಡ್ರೈವರ್ ಸ್ಲೋ ಆಗಿ ಓಡಿಸಿರೋದ್ರಿಂದ ಅಷ್ಟಾಗಿ ನೋಡೋಕ್ಕಾಗಿಲ್ಲ. But it's okay. And yeah, ಇವಾಗ ಫೈನಲಿ ಬಂದು ಪಾರ್ಕ್ ಮಾಡಿ ಕಾರ್ನ ಇವಾಗ ಹೂವೆಲ್ಲ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನಂತೂ ಮೈಸೂರಿಗೆ ಬಂದು ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಆಗಿದೆ ಅಂದ್ಕೊಳ್ಳಿ. ಸೊ ಅದರಿಂದ ಫುಲ್ ಬೇಜಾರಾಗ್ಬಿಟ್ಟಿತ್ತು, ಅಯ್ಯೋ ಏನು ಇಷ್ಟು ವರ್ಷ ಆಗಿ ಹೋಗೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ತುಂಬ ಮಿಸ್ ಮಾಡ್ತಿದ್ದೆ. ಆ್ಯಂಡ್ ಇವತ್ತು ಫೈನಲಿ ನಾವು ಮೈಸೂರಿಗೆ ಬಂದ್ವಿ. ಆ್ಯಂಡ್ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ದೋ ಬೆಳಗ್ಗೆ ಬೆಳಗ್ಗೆ ರಶ್ ಇತ್ತು, ಯಾಕಂದರೆ ಫ್ರೈಡೇ ಅಲ್ವಾ, ಸೊ ಅದರಿಂದ. ಬಟ್ ಆಲ್ಸೋ ದರ್ಶನ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನನಗಂತೂ ಫುಲ್ ಖುಷಿ ಆಯಿತು. ಸೊ ದರ್ಶನ ಮುಗಿಸ್ಕೊಂಡು ಆಚೆ ಬಂದಾಗ ಈ ಪುಟ್ಟ ಪಾಪು ನಮ್ಮ ಜೊತೆ ಬಂದು ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿತ್ತು. ಸೊ ಆ್ಯಸ್ ಯೂಶ್ವಲ್ ಸ್ವಲ್ಪ ಫೋಟೋ ವೀಡಿಯೋ ಎಲ್ಲ ಎತ್ಕೊಂಡು ಮತ್ತು ಒಂದು ತೀರ್ಥ ಕಟ್ಕೊಂಡೆ, because ನಂಗೆ ತುಂಬ ಅನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮೈಸೂರು ಝೂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. So yeah let's go. So yeah ಇವಾಗ ಝೂ ಹತ್ರ ಬಂದ್ವಿ. ಆ್ಯಂಡ್ ತುಂಬ ಚೇಂಜಸ್ ಆಗಿಬಿಟ್ಟಿದೆ ಝೂ ಅಲ್ಲಿ ಕೂಡ. ಲೈಕ್ ಮುಂಚೆ ಇಲ್ಲೇ ಎಂಟ್ರಿ ಇತ್ತು, ಇವಾಗ ಆ ಕಡೆ ಸೈಡ್ ರೋಡ್ ಕ್ರಾಸ್ ಮಾಡಿ ಮತ್ತು ಅಲ್ಲಿ ಕೆಳಗಡೆ ಇಳಿದು ಮತ್ತು ಲೈಕ್ ಅಂಡರ್ ಪಾಸ್ ಥರ ಬಂದು ಮತ್ತೆ ಟಿಕೆಟ್ ಈ ಕಡೆ ಬಂದು ಇಸ್ಕೊಬೇಕು ಆ ಥರ. ಆ್ಯಂಡ್ ಝೂಗೆ ಯಾಕೆ ಹೋಗಿರೋದಂದರೆ ನಮ್ಮ ಜೊತೆ ಪುಟ್ಟ ಪಾಪುಗಳು ಮತ್ತು ನನ್ನ ತಮ್ಮ ಮತ್ತು ನನ್ನ ಇನ್ನೊಂದು ತಮ್ಮ ಇಬ್ಬರು ಬಂದಿದ್ದರು. ಸೊ ಇವ್ರಿಗೆಲ್ಲ ಈ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ ಅಲ್ವಾ, ಸೊ ಅದರಿಂದ. ಆ್ಯಂಡ್ ಯಾ ನಮ್ಗೆ ನಾವು ಅಷ್ಟೇ ಅಷ್ಟೇ ಎಂಜಾಯ್ ಮಾಡಿದ್ವಿ, ನಿಜ ತುಂಬ ಫನ್ನಾಗಿತ್ತು ಅಂತ ಹೇಳ್ಬೋದು. So yeah.
ಸೊ ನಾನು ಎಷ್ಟು ವೀಡಿಯೋಸ್ ಮಾಡಿದ್ದೀನಿ ಅಂದರೆ ಲಿಟ್ರಲಿ ನನ್ನ ಫೋನ್ ಸ್ವಿಚ್ ಆಫೇ ಆಯಿತು. ಅದು ಇಲ್ಲದೆ ನಮ್ಮಮ್ಮ ಫೋನಲ್ಲೂ ಅರ್ಧಕ್ಕರ್ಧ ಚಾರ್ಜ್ನ ಖಾಲಿ ಮಾಡಿಕ್ಕಿದೆ. ಲೈಕ್ ತರ್ಟಿ ಪರ್ಸೆಂಟ್ ಏನೋ ಇತ್ತು ಅಷ್ಟೇ ನಮ್ಮ ಮಮ್ಮಿ ಫೋನಲ್ಲಿ ಕೂಡ. ಲೈಕ್ ನಾನು ತಪ್ಪಿದ್ರೆ ನನ್ನ ತಮ್ಮ, ನನ್ನ ತಮ್ಮ ಬಿಟ್ಟರೆ ನಾನು, ಇಬ್ಬರು ಇದೇ ಥರ ಎಲ್ಲ ಕಡೆ ವೀಡಿಯೋ ಮಾಡಿ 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 ಫುಲ್ ನಾವು ಟಯರ್ಡ್ ಆಗಿಬಿಟ್ರಿ ಅಂತ ಹೇಳ್ಬೋದು. ಬಟ್ ನಾನು ಅದೆಲ್ಲ ಫುಲ್ ಹಾಕ್ತಾಯಿಲ್ಲ ವೀಡಿಯೋಸು, ಲೈಕ್ ಅಷ್ಟು ತೆಗ್ದಿರೋದಲ್ಲ, because bore ಹೊಡೆಯುತ್ತೆ ನಿಮಗೂ ಅಷ್ಟು ಲಾಂಗಾಗೆಲ್ಲ ನೋಡೋಕ್ಕೆ ಅಂತ. ಸೊ ಯುನೀಕ್ ಆಗಿರೋದು ಮಾತ್ರ ಹಾಕಿದ್ದೀನಿ. ಆ್ಯಂಡ್ ಇದು ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ಕಾಂತಾರ ಮೂವಿದೆಲ್ಲ ಒಂದು ಸೀನ್ ಬರುತ್ತೆ, ಲೈಕ್ ಶಿವ ಮತ್ತು ಲೀಲಾ ಕೈಲಾಸದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಲಿಟ್ರಲಿ ಅದೇ ಥರ ಇತ್ತು ನೋಡೋಕ್ಕೆ. ನಾನಂತೂ ಅದನ್ನ ಹೇಳ್ಬಿಟ್ಟು ನಗೀತಾ ಇದ್ದೆ ಫುಲ್ಲು. ಆ್ಯಂಡ್ ಯಾ, ಈ ಥರ ಎಲ್ಲ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡ್ತಾ ಇದ್ವಿ. ಬಟ್ ನಾನು ಮತ್ತೆ ನಾವು ನೆಕ್ಸ್ಟ್ ಪ್ಲೇಸಸ್ಗೆ ಹೋಗೋವಾಗ ಚಾರ್ಜ್ ಹಾಕಿದ್ದೆ. ಬಟ್ ಯುನೋ ನಮ್ಮ ಫೋ ಕಾರಲ್ಲೆಲ್ಲಂತೂ ಅರ್ಧ ಗಂಟೆಗೆ ಒಂದು ಪರ್ಸೆಂಟೇ ಆಗೋದು. ಸೊ ಅದರಲ್ಲಿ ಅದರಿಂದ ನನ್ನ ಕೈಲಿ ಬೇರೆ ಪ್ಲೇಸಸಲ್ಲಿ ಇನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. So yeah.
ಶೃಂಗಾರ ಸಿರಿಯೇ.
Kantara movie recreation guys, ಕೈಲಾಸದಲ್ಲಿ ಶಿವ ಮತ್ತು
ಬಾರೆ ಜೀತ ಹೋಗಾಕ್ಬಿಡ್ಬಾ ಆ ಡಸ್ಟ್ಬಿನ್ ಅಲ್ಲಿ.
ಮಮ್ಮಿ ಚೆನ್ನಾಗಿದೆಯಾ ಫೋನು? ಫೋನ್ ಎಷ್ಟು ಚೆನ್ನಾಗಿದೆಯಾ? ನಿಜ ಚೆನ್ನಾಗಿದೆಯಾ? ಬಟರ್ ಸ್ಕಾಚಾ? ಆ್ಯಂಡ್ ಅರ್ಧ ಝೂ ನೋಡಿ ಮುಗಿಸಿದ್ಮೇಲೆ ಸ್ವಲ್ಪ ಹೊತ್ತು ಬ್ರೇಕ್ ಎತ್ಕೊಂಡ್ವಿ. ಆ್ಯಸ್ ತುಂಬ ಬಿಸಿಲಿತ್ತು, ಲೈಕ್ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಅದರಿಂದ ಸ್ವಲ್ಪ ಐಸ್ ಕ್ರೀಮ್ಸ್ ತಿಂದ್ವಿ. ಬಟ್ ನನಗೆ ಇದು ಕುಲ್ಫಿ ಅಷ್ಟಾಗಿ ಏನು ಇಷ್ಟ ಆಗಿಲ್ಲ, ಬಟ್ ಕೋನ್ ಚೆನ್ನಾಗಿತ್ತಂತ ನಮ್ಮಮ್ಮ ಹೇಳ್ತಾಯಿದ್ರು. ಸೊ ಹೋದರೆ ಟ್ರೈ ಮಾಡಿ. ಆ್ಯಂಡ್ ಇವಾಗ ನಾವು ಸ್ನೇಕ್ಸು ಅದು ಇದು ನೋಡೋಕ್ಕೆ ಬಂದ್ವಿ. ಆ್ಯಂಡ್ ಆಲ್ರೆಡಿ ನಾನು ಮುಂಚೆ ಬನ್ನೇರುಘಟ್ಟ ಝೂ ಅಲ್ಲಿ ಈ ಥರ ಸ್ನೇಕ್ಸ್ ಎಲ್ಲ ನೋಡಿದ್ದೀನಿ. ಬಟ್ ಇಲ್ಲಿ ಇನ್ನು ಸ್ವಲ್ಪ ಡಿಫ್ರೆಂಟಾಗಿರೋದು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. So yeah.
ಆ್ಯಂಡ್ ಈ ಸ್ನೇಕ್ ನೋಡಿ, ಲಿಟ್ರಲಿ ಆ ಫೋಟೋದಲ್ಲಿ ಹೆಂಗಿದೆಯೋ ಹಂಗೆ ಇದೆ. ನಾನು ಅನ್ಕೊತಿದ್ದೆ ಏನಾದರೂ ಆರ್ಟಿಫಿಷಿಯಲ್ದು ಏನಾದರೂ ಇಕ್ಕಿದಾರಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತಿನ ದಿನವರೆಗೂ ನಾನು ನೋಡಿರೋದು ಬಿಗ್ಗೆಸ್ಟ್ ಸ್ನೇಕ್ ಅಂದರೆ ಇದೆ ಅಂದ್ಕೊತೀನಿ. ಯಾವ ನಾನು ಬನ್ನೇರುಘಟ್ಟದಲ್ಲಿ ಇಷ್ಟು ದೊಡ್ಡ ಸ್ನೇಕ್ ನೋಡಿಲ್ಲ. ಸೊ ಈ ಥರ ಇಷ್ಟು ದೊಡ್ಡ ಹಾವನ್ನ ನೋಡಿ ನನಗಂತೂ ಫುಲ್ ಇಷ್ಟ ಆಯಿತು. ಸೊ ಪೇಸ್ ನನಗೂ ನನ್ನ ತಮ್ಮಂಗೆ ಇದು ಈ ಥರ ಎಲ್ಲ ನೋಡೋಕ್ಕೆ ಇಷ್ಟ, ಸ್ವಲ್ಪ ಅನಿಮಲ್ಸ್ ಎಲ್ಲ. ಸೊ ಯಾ, ಈ ಥರ ನೆಕ್ಸ್ಟು ಕ್ರೋಕೊಡೈಲ್. ಆ್ಯಂಡ್ ಈ ಕ್ರೋಕೊಡೈಲ್ ಅಂತೂ ಫುಲ್ ಫನ್ ಗೈಸ್. ಲಿಟ್ರಲಿ ನಾವು ಎಷ್ಟೊತ್ತು ವೆಯ್ಟ್ ಮಾಡಿದ್ದೀವಿ, ಅದು ಬಾಯೇ ಮುಚ್ಚಿಲ್ಲ. ಅದು ಯಾಕಂತ ನನಗಂತೂ ಇನ್ನೂ ಅರ್ಥ ಆಗ್ತಾಯಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾ, ಇವಾಗ ಇನ್ನೂ ಚೂರು ಕ್ರೋಕೊಡೈಲ್ ಅದು ಇದೆಲ್ಲ ನೋಡ್ಕೊಂಡು, ಆ್ಯಂಡ್ ಈ ಪ್ಲೇಸ್ಗೆ ಬರೀ ನಾನು, ನನ್ನ ತಮ್ಮ ಮತ್ತು ಇನ್ನೊಂದು ತಮ್ಮ, ನಾವು ಮೂರೇ ಜನ ಹೋಗಿದ್ದು. ನಮ್ಮ ಮಮ್ಮಿ ಮತ್ತು ನಮ್ಮ ಮಮ್ಮಿ ಅವ್ರ ಫ್ರೆಂಡ್ ಅವ್ರ ಮಕ್ಕಳು ಅವರೆಲ್ಲ ಆ ಕಡೆ ರೆಸ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ಸೊ ನಾವು ಈ ಕಡೆ ಬಂದು ಇದೆಲ್ಲ ನೋಡಿಕೊಂಡು ಮತ್ತೆ ಎಕ್ಸಿಟ್ ಹತ್ರ ಹೋದ್ವಿ. ಸೊ ಯಾ ಸೊ ಎಲ್ಲ ಫುಲ್ ಪ್ರಾಣಿ ಪಕ್ಷಿಗಳೆಲ್ಲ ನೋಡಿಕೊಂಡು ನಾನು ನನ್ನ ತಮ್ಮಂದಿರಿಬ್ಬರು ಬಂದು ಎಕ್ಸಿಟ್ ಪಾಯಿಂಟ್ ಹತ್ರ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ನಮ್ಮ ಮಮ್ಮಿ ಎಲ್ಲ ಬಂದುಬಿಟ್ಟು ಇನ್ನೊಂದು ಪ್ಲೇಸಲ್ಲಿದ್ದರು. ಸೊ ಅವ್ರು ನಮಗೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಬಟ್ ನಾವು ಫುಲ್ ಮುಂದೆ ಬಂದುಬಿಟ್ಟಿದ್ವಿ ಎಕ್ಸಿಟ್ ಪಾಯಿಂಟ್ ಹತ್ರ. ಸೊ ಅವ್ರಿಗೆ ನಾವು ಈ ಕಡೆ ವೆಯ್ಟ್ ಮಾಡ್ತಿದ್ವಿ. ಆ್ಯಂಡ್ ಅವ್ರು ನಮ್ಮನ್ನ ನೋಡಿಲ್ಲ. ಸೊ ನೋಡಿದ್ರೆ ಆ ಕಡೆ ನಮ್ಮ ಜೊತೆ ಬಂದಿರೋ ಪಾಪು ಫುಲ್ ಹಠ ಮಾಡ್ತಿದ್ಲು, ನಾನು ಬರಲ್ಲ ಬರಲ್ಲ ಅಂತೇಳ್ಬಿಟ್ಟು. ಸೊ ಅವಳನ್ನ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಸೊ ಯಾ, ಇದೆಲ್ಲ ನೋಡಿಕೊಂಡು ನಾವು ಆಚೆ ಬಂದು ಅಲ್ಲೇ ಒಂದು ಹೋಟ್ಲಲ್ಲಿ ಮಸಾಲೆ ದೋಸೆ ಎಲ್ಲ ತಿಂದ್ವಿ. ಆ್ಯಂಡ್ ಲಿಟ್ರಲಿ ಗೈಸ್, ಒಂದು ಮಸಾಲೆ ದೋಸೆ ಇಷ್ಟು ಕಾಸ್ಟ್ಲಿ ಇರುತ್ತಂತ ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ. ಸೊ ಒಂದು ಮಸಾಲೆ ದೋಸೆಗೆ ನಾವು ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ವಿ. ಮತ್ತು ಇಡ್ಲಿ ಆ್ಯಂಡ್ ಎರಡು ಇಡ್ಲಿ ಒಂದು ವಡೆ ಬಂದುಬಿಟ್ಟು ಆಲ್ಮೋಸ್ಟ್ ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಏನೋ ಪೇ ಮಾಡಿದ್ವಿ. ಸೊ ಇದೆಲ್ಲ ನೋಡಿದಾಗ ಅನಿಸ್ತಾ ಇದ್ದಿದ್ದು ನಮ್ಮ ಬೆಂಗಳೂರೇ ನಮಗೆ ಬೆಸ್ಟ್ ಅಂತ. ಸೊ ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಮೈಸೂರು ಪ್ಯಾಲೇಸ್ ನೋಡೋಕ್ಕೆ. ಸೊ ಏನೇ ಆಗಲಿ ನಾವು ಮೈಸೂರಿಗೆ ಬಂದರೆ ಪ್ಯಾಲೇಸ್ ನೋಡಿಲ್ಲ ಅಂದರೆ ಅದು ಫುಲ್ ಇನ್ಕಂಪ್ಲೀಟ್ ಅನಿಸುತ್ತೆ.
ಸೊ ಅದರಿಂದ ಮೈಸೂರು ಅರಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಬಂದ್ವಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಮ್ಮ ಮೈಸೂರು ಅರಮನೆ ಎಷ್ಟು ಸತಿ ನೋಡಿದ್ರು ಬೋರೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮಮ್ಮಿಯವ್ರ ಫ್ರೆಂಡ್ ಅವರು ಅಷ್ಟೇ, ಲೈಕ್ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಂತೆ, ಮತ್ತೆ ತುಂಬ ವರ್ಷ ಆಗಿತ್ತಂತೆ ಹೋಗಿ ಅವರು. ಸೊ ಅದರಿಂದ ಹೋಗಿ ನೋಡ್ಕೊಂಬರೋಣ, ಅವ್ರ ಮಕ್ಕಳೆಲ್ಲ ಇನ್ನೂ ನೋಡಿದ್ದಿಲ್ಲ ಅಂತೇಳ್ಬಿಟ್ಟು. ಸೊ ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಬಿಸಿಲಂತೂ ಸಖತ್ತಾಗಿತ್ತು ಗೈಸ್, ಫುಲ್ ಬಿಸಿಲಂದರೆ ಬಿಸಿಲು, but we enjoyed a lot. And ಅದಾದಮೇಲೆ ಮೈಸೂರು ಅರಮನೆ ಒಳಗಡೆ ಈ ಸತಿ ತುಂಬ ಬೇಗ ನೋಡ್ಕೊಂಬಂದ್ವಿ. ಲೈಕ್ ಫಾರ್ಟಿ ಫೈವ್ ಮಿನಿಟ್ಸಲ್ಲೆಲ್ಲ ನಾವು ಆಚೆ ಬಂದುಬಿಟ್ವಿ. ಬಟ್ ಮುಂಚೆ ನಾನು ಹೋದಾಗ ಅರೌಂಡ್ ಒನ್ ಟೂ ಹಾರ್ಸ್ ಆಗಿತ್ತು. ಆ್ಯಂಡ್ ಅದೂ ನಾನು ಅರ್ಧ ನೋಡ್ಕೊಂಬಂದಿದ್ದು. ಸೊ ಯಾ, ಈ ಸತಿ ಬೇಗ ಆಗ್ಬಿಡ್ತು, ಅದೇನಂತ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟು ಅರಮನೆ ಒಳಗಡೆ ಹೋಗಿ ನಾವು ಏನೆಲ್ಲ ನೋಡಿದ್ವಿ ಮತ್ತು ಅರಮನೆ ನೋಡಿಬಿಟ್ಟು ಎಲ್ಲಿಗೆ ಹೋದ್ವಿ ಅಂತೆಲ್ಲ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ I hope ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ make sure you like, share, comment and don't forget to subscribe to my channel. And ಇನ್ನೂ ಸಾಕಷ್ಟು ಮಸ್ತ್ ಮಸ್ತ್ ವೀಡಿಯೋಸ್ ಬರ್ತಾ ಇರುತ್ತೆ ಇವಾಗ. ಸೊ ಅದರಿಂದ ಮೇಕ್ ಶ್ಯೂರ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. So meet you up all in my next video. Until then, take care, bye bye.